ಹಲೋ ಹಾಯ್, ಇವತ್ತು ಬೆಳಗ್ಗೆ ಎದ್ಬಿಟ್ಟು ಹೊಲದ ಹತ್ರ ಹೋದು. ರಾಗಿ ಮಳೆ ಇರಲಿಲ್ಲ, ಹಂಗಾಗಿ ರಾಗಿ ನೀರು ಬಿಡೋಣ ಅಂತ ಹೋದು. ಸರಿ ಅಂತ ಮೋಟ್ರ್ ಆನ್ ಮಾಡಿಬಿಟ್ಟು ನೀರು ಬರ್ತೈತೆ ಅಂತ ಚೆಕ್ ಮಾಡಿಬಿಟ್ಟು ನೀರು ಬರ್ತಾ ನೀರು ಹೋಗ್ತಾಯಿತ್ತು. ಸರಿ ಅಂತ ಮನೆಗೆ ಬಂದು ತಿಂಡಿ ತಿಂದ್ಬಿಟ್ಟು ನಮ್ಮ ವೈಫ್ ಅವ್ರ ಊರಿಗೆ ಹೋಗೋಣ ಅಂತ ಹೊರಟು. ನಮ್ಮ ವೈಫ್ ಅವ್ರ ಊರು ನಮ್ಮ ಊರಿಂದ 33 ಕಿಲೋಮೀಟ್ರ್ ಆಗುತ್ತೆ. ಸರಿ ಹೋಗೋಣ ಅಂತ ಹೊರಟು ಹೋಗ್ಬೇಕಾದ್ರೆ ದಾರೀಲಿ ದೇವಸ್ಥಾನ ಸಿಕ್ತು. ಸರಿ ಒಂದು ದೇವಸ್ಥಾನ ವಿಸಿಟ್ ಮಾಡಿ ಹೋಗೋಣ ಅಂತ ಹೊರಟೆ. ಇದು ಯಾವ ದೇವಸ್ಥಾನ ನಿಮ್ಗೆ ಗೊತ್ತಾಗಿರ್ಬೋದು, ಇದು ಹಳೇಬೀಡು ದೇವಸ್ಥಾನ, ಹೊಯ್ಸಳೇಶ್ವರ ಕಾಲದ ಹಳೇಬೀಡು ದೇವಸ್ಥಾನ. ತುಂಬ ತುಂಬ ಅದ್ಭುತವಾದ ದೇವಸ್ಥಾನ. ಕಲೆ, ಶಿಲ್ಪಕಲೆ ಮತ್ತು ಸಂಸ್ಕೃತಿಗೆ ಎತ್ತಿ ಹಿಡಿದ ಕನ್ನಡಿ ಈ ಹಳೇಬೀಡು ಬೇಲೂರು. ನಿಮಗೆಲ್ಲ ಗೊತ್ತಿರುತ್ತೆ. ತುಂಬ ತುಂಬ ಅದ್ಭುತವಾದ ದೇವಸ್ಥಾನ, ಅದ್ರ ಬಗ್ಗೆ ಮಾತಾಡೋಂಗಿಲ್ಲ. ಇದನ್ನು ಇಷ್ಟ ಪ್ರಪಂಚದಲ್ಲೇ ಅತಿ ಶ್ರೇಷ್ಠವಾದ ದೇವಸ್ಥಾನಗಳು ಕೆಲವೇ ಕೆಲವು, ಅದರಲ್ಲಿ ಇದು ಕೂಡ ಒಂದು. ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲರೂ ಈ ದೇವಸ್ಥಾನನ ನೋಡಿರ್ತೀರ. ಮತ್ತು ಈ ದೇವಸ್ಥಾನದಲ್ಲಿ ತುಂಬ ಅಚ್ಚುಕಟ್ಟು ಮೇಂಟೈನ್ ಮಾಡಿದ್ದಾರೆ, ನೀಟ್ನೆಸ್ ಮೇಂಟೈನ್ ಮಾಡಿದ್ದಾರೆ. ಇನ್ನೊಂದು ಕೇಳೋದು, ಜನಗಳು ಕೇಳ್ಕೊಳ್ಳೋದು, ಬಂದವರು ಈ ದೇವಸ್ಥಾನ ವಿಸಿಟ್ ಮಾಡಬೇಕು, ದಯವಿಟ್ಟು ಈ ಶಿಲೆಗಳನ್ನು ಯಾರು ಮುಟ್ಟಬೇಡಿ, ಹಾಳು ಮಾಡಬೇಡಿ. ಯಾಕೆ ಗೊತ್ತಾ, ಇದನ್ನು ಮತ್ತೆ ಇವತ್ತಿನ ಕಾಲದಲ್ಲಿ ಇದನ್ನು ರಚನೆ ಮಾಡೋದು ತುಂಬ ತುಂಬ ಕಷ್ಟ. ಅದಕ್ಕೋಸ್ಕರ ಯಾರೂ ಇದನ್ನು ಮುಟ್ಟದಲೇ ನೋಡಿ, ಎಂಜಾಯ್ ಮಾಡಿ, ಖುಷಿಪಡಿ. ಈ ದೇವಸ್ಥಾನ ಹೊಯ್ಸಳರ ಕಾಲದ ದೇವಸ್ಥಾನ. ಈ ದೇವಸ್ಥಾನ ಹೊಯ್ಸಳ ಮಹಾರಾಜರು ಕಟ್ಟಿದ್ದಾರೆ. ಹೊಯ್ಸಳ ಮಹಾರಾಜರು ಟೋಟಲು 92 ದೇವಸ್ಥಾನಗಳು, ಈ ರೀತಿ ಕಲೆ ಶಿಲ್ಪಕಲೆ ದೇವಸ್ಥಾನ 92 ದೇವಸ್ಥಾನಗಳನ್ನು ಕಟ್ಟಿದ್ದಾರೆ. ಅದರಲ್ಲಿ 3 ಫೇಮಸ್ಸು, ಒಂದು ಹಳೇಬೀಡು, 2 ಬೇಲೂರು, ಇನ್ನು ಮೂರನೇದು ಸೋಮನಾಥೇಶ್ವರ ದೇವಸ್ಥಾನ. ತುಂಬ ತುಂಬ ಅದ್ಭುತವಾದ ದೇವಸ್ಥಾನಗಳು ಈ ಮೂರು. ಬೇಲೂರು ದೇವಸ್ಥಾನವನ್ನು ರಾಜ ವಿಷ್ಣುವರ್ಧನ ಕಟ್ಟಿಸಿದ್ದಾನೆ. ಹಳೇಬೀಡು ದೇವಸ್ಥಾನವನ್ನು ಅವನ ಮಂತ್ರಿ ಕೇತುಮಲ್ಲ ಕಟ್ಟಿಸಿದ್ದಾನೆ. ಈ ದೇವಸ್ಥಾನ ಹಳೇಬೀಡು ದೇವಸ್ಥಾನ ದ್ವಿಕೂಟ. ಇದರಲ್ಲಿ ಈ ಮಹಾರಾಜರು 3 ಶೈಲಿಯ ದೇವಸ್ಥಾನ ಕಟ್ಟಿಸಿದರು. ಒಂದು ಏಕಕೂಟ, 2 ದ್ವಿಕೂಟ ಮತ್ತು 3 ತ್ರಿಕೂಟ. ಬೇಲೂರು ಏಕಕೂಟ, ಹಳೇಬೀಡು ದ್ವಿಕೂಟ, ಸೋಮನಾಥೇಶ್ವರ ದೇವಸ್ಥಾನ ತ್ರಿಕೂಟ. ಇವರು ಈ 3 ಶೈಲಿಯಲ್ಲಿ ಈ ದೇವಸ್ಥಾನವನ್ನು ಕಟ್ಟಿಸುತ್ತಿದ್ದರು. ದೇವಸ್ಥಾನವನ್ನು ದ್ವಿಕೂಟ ಎಂದು ಏಕೆ ಕರೆಯುತ್ತಾರೆ? ಇಲ್ಲಿ 2 ದೇವರುಗಳು, 2 ಶಿವಲಿಂಗಗಳಿವೆ, ಅದಕ್ಕೆ ಇದನ್ನು ದ್ವಿಕೂಟ ದೇವಸ್ಥಾನ ಎಂದು ಕರೆಯುತ್ತಾರೆ. ಇಲ್ಲಿ ಒಂದು ಶಾಂತಾಳೇಶ್ವರ ದೇವಸ್ಥಾನ, ಇನ್ನೊಂದು ಹೊಯ್ಸಳೇಶ್ವರ ದೇವರು, 2 ದೇವಸ್ಥಾನಗಳಿವೆ. ಒಂದೇ ಇದರಲ್ಲಿ 2 ದೇವರುಗಳಿವೆ. ಇದರಲ್ಲಿ ಒಂದನ್ನು ಮಾತ್ರ ವಿಡಿಯೋ ಮಾಡೋಕೆ ಬಿಟ್ಟರು, ಇನ್ನೊಂದು ಅರ್ಚಕರು ವಿಡಿಯೋ ಮಾಡೋಂಗಿಲ್ಲ ಅಂತ ಅಬ್ಜೆಕ್ಷನ್ ಮಾಡಿದ್ರು. ಸರಿ ಅಂತ ನಾವು ಸಾರಿ ಕೇಳ್ಬಿಟ್ಟು ಅಲ್ಲಿ ಇನ್ನೊಂದು ದೇವ್ರದ್ದು ವಿಡಿಯೋನ ಮಾಡಲಿಲ್ಲ. ಇಲ್ಲಿ 2 ದೇವರುಗಳು ಏನಕ್ಕಿದೆ ಅಂದರೆ, ಒಂದು ರಾಜನ ಹೆಸರಲ್ಲಿ, ಒಂದು ರಾಣಿಯ ಹೆಸರಲ್ಲಿ. ಶಾಂತಾಳೇಶ್ವರ ದೇವಸ್ಥಾನ ರಾಣಿ ಹೆಸರಲ್ಲಿ, ಹೊಯ್ಸಳೇಶ್ವರ ದೇವಸ್ಥಾನ ರಾಜನ ಹೆಸರಲ್ಲಿ ಇದೆ. ಅದರಿಂದ ಇದು 2 ದೇವರುಗಳು ಇಲ್ಲಿ ಇವೆ. ಈ ದೇವಸ್ಥಾನವನ್ನು 1121ನೇ ಇಸ್ವಿಯಲ್ಲಿ ಕಟ್ಟಿದ್ದಾರೆ. ಈ ದೇವಸ್ಥಾನ ಪೂರ್ತಿ ಆಗಿಲ್ಲ. ಕಾರಣ ಈ ದೇವಸ್ಥಾನ ಪೂರ್ತಿ ಕಟ್ಟೋಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಈ ದೇವಸ್ಥಾನಕ್ಕೆ 2 ಬಾರಿ ದಾಳಿಯಾಗಿದೆ. ಈ ದೇವಸ್ಥಾನ 2 ಬಾರಿ ದಾಳಿಯಾಗಿದೆ. ಕಾರಣ ಎಂದರೆ ಮಲ್ಲಿಕಾಫುರ್ ಅಲ್ಲಾವುದ್ದೀನ್ ಖಿಲ್ಜಿಯ ದಂಡನಾಯಕ 2 ಬಾರಿ ಈ ದೇವಸ್ಥಾನದ ಮೇಲೆ ದಾಳಿ ಮಾಡಿದ್ದ. ಕಾರಣ ಏನಿರ್ಬೋದು ಅಂದರೆ, ಅವರು ಹಿಂದೂ ದೇವಾಲಯಗಳನ್ನು ನಾಶ ಮಾಡಬೇಕು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈ ಹಿಂದೂ ದೇವರುಗಳ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಅದರ ಕೆಳಗಡೆ ಚಿನ್ನ, ಆಭರಣ, ವೈಡೂರ್ಯಗಳನ್ನು ಇಟ್ಟು ಅದರ ಮೇಲೆ ಪ್ರತಿಷ್ಠಾಪನೆ ಮಾಡಿರ್ತಾರೆ ಅಂತ ಅವರ ಅನಿಸಿಕೆ ಇತ್ತು. ಅದರಿಂದ ಇದನ್ನು ಅರ್ಧಕ್ಕರ್ಧಕ್ಕೆ ಕಡಿದ್ಬಿಟ್ಟು ಎಲ್ಲ ಚೆಕ್ ಮಾಡಿದ್ದಾರೆ. ಚೆಕ್ ಮಾಡಿಬಿಟ್ಟು ಏನಾದ್ರು ಸಿಗುತ್ತೋ, ಚಿನ್ನ ಆಭರಣ ವೈಡೂರ್ಯ ಏನಾದ್ರು ಸಿಗುತ್ತೋ ಅಂತ ನೋಡಿ ತುಂಬ ತುಂಬ ಹಾಳು ಮಾಡಿದ್ದಾರೆ. ಅವರು ತುಂಬ ವಿಗ್ರಹಗಳನ್ನು ಅರ್ಧ ಅರ್ಧಕ್ಕೆ ಕಡ್ದಾಕ್ಬಿಟ್ಟು ಮತ್ತು ಇಲ್ಲಿನ ವಿಗ್ರಹಗಳನ್ನು ತುಂಬ ವಿಗ್ರಹಗಳನ್ನು ಅವರ ದೇಶಗಳಿಗೆ ಇಂಗ್ಲೆಂಡ್ಗೆ ತಗೊಂಡೋಗಿ ಅಲ್ಲಿ ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ. ಮತ್ತು ಅದು ಅವರಲ್ಲದೆ ಇಲ್ಲಿನ ಲೋಕಲ್ ಪೀಪಲ್ ಸಹ ತುಂಬ ಹಾಳು ಮಾಡಿದ್ದಾರೆ. ಏನಪ್ಪ ಅಂದರೆ ಇವಾಗ ಆವಾಗಿನ ಕಾಲದಲ್ಲಿ ಇಲ್ಲಿ ಸೆಕ್ಯೂರಿಟಿ ಇರಲಿಲ್ಲ. ಅವಾಗ ಏನು ಮಾಡೋದು, ಅವರು ಹೋಗ್ಬಿಟ್ಟು ಆ ಕೆತ್ತನೆಗಳಲ್ಲೆಲ್ಲ ಬಳಪಿನ ಕಲ್ಲು, ಅದು ಬಳಪಿನ ಕಲ್ಲು ಸ್ವಲ್ಪ ಹಿಂಗಂದ್ರೂ ಅದು ಮುರಿದೋಗುತ್ತೆ. ಆ ರೀತಿ ತುಂಬ ಹಾಳು ಮಾಡಿದ್ದಾರೆ. ಲೋಕಲ್ ಪೀಪಲು ಸಹ ಇದಕ್ಕೆ ಇಲ್ಲಿ ಹಾಳಾಗೋಕ್ಕೆ ತುಂಬ ಕಾರಣರಾಗಿದ್ದಾರೆ. ಬೇಲೂರು ದೇವಸ್ಥಾನ ಒಳಗಡೆ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಳೇಬೀಡು ದೇವಸ್ಥಾನ ಹೊರಗಡೆಯಿಂದ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಗಾದಿನೇ ಇದೆ. ಮಲ್ಲಿಕಾಫುರ್ ಈ ದೇವಸ್ಥಾನದ ಮೇಲೆ ದಾಳಿ ಮಾಡೋದಲ್ಲದೆ ಈ ಊರಿನ ಮೇಲೆ ದಾಳಿ ಮಾಡಿ ಊರನ್ನು ನಾಶ ಮಾಡಿದ್ದಾನೆ. ಈ ಊರಿನ ಮೊದಲ ಹೆಸರು ದ್ವಾರಸಮುದ್ರ. ದ್ವಾರಸಮುದ್ರ ಆಗಿತ್ತು, ಈಗ ಹಳೇಬೀಡು ಅಂತ ಕರೀತಾರೆ. ಇದರ ದೇವಸ್ಥಾನದ ಪಕ್ಕದಲ್ಲೇ ಒಂದು ದೊಡ್ಡ ಕೆರೆ ಇದೆ, ಅದಕ್ಕೆ ದ್ವಾರಸಮುದ್ರ ಅಂತಾರೆ. ಸುಮಾರು 800 ಎಕರೆ ಇದೆ. ತುಂಬ ದೊಡ್ಡದಾದ ಕೆರೆ ದೇವಸ್ಥಾನದ ಪಕ್ಕನೇ ಇದೆ. ಮತ್ತು ಈ ದೇವಸ್ಥಾನದ ಹತ್ತಿರದಲ್ಲೇ ರಾಜರ ಮನೆ ಇತ್ತು, ಅದನ್ನು ಸಹ ಇವರು ಧ್ವಂಸ ಮಾಡಿ ಹಾಳು ಮಾಡಿದ್ದಾರೆ. ಈ ದೇವಸ್ಥಾನದಲ್ಲಿ ಎರಡು ನಂದಿ ವಿಗ್ರಹಗಳಿವೆ. ಒಂದು 9 ಅಡಿ, ಒಂದು 8 ಅಡಿ ಇದೆ. ಇದನ್ನು ಏನಕ್ಕೆ ಎರಡು ನಂದಿ ವಿಗ್ರಹಗಳಿಂದ, ಎರಡು ಶಿವಲಿಂಗಗಳಿರೋದ್ರಿಂದ ಎರಡಕ್ಕೂ ಎರಡು ನಂದಿ ವಿಗ್ರಹಗಳಿವೆ. ತುಂಬ ಅದ್ಭುತವಾದ ನಂದಿ ವಿಗ್ರಹಗಳು. ನೋಡಿ, ಆ ನೆಕ್ಲೇಸು, ಆ ಗಂಟೆ ಸರ, ಆ ಕೆತ್ತನೆ ಎಷ್ಟು ಶೈನಿಂಗ್ ಇದೆ, ಮಿರರ್ ಮಿರರ್ ಥರ ಹೊಳಿತದೆ. ಸುಮಾರು ಈ ವಿಗ್ರಹಗಳನ್ನು ಈ ದೇವಸ್ಥಾನ ಕಟ್ಟಿ 900 ಇಯರ್ಸ್ ಆಗಿದೆ, 900 ವರ್ಷ ಆಗಿದೆ. ಆದರೂ ತುಂಬ ಅದ್ಭುತವಾಗಿ ಈ ದೇವಸ್ಥಾನವನ್ನು ಇನ್ನೂ ಮೇಂಟೈನ್ ಮಾಡಿದ್ದಾರೆ. ಅದು ನೋಡಿ, ನಂದಿ ವಿಗ್ರಹ ಒಂದು ಚೂರು ಹಾಳಾಗಿಲ್ಲ, ತುಂಬ ಅದ್ಭುತವಾಗಿ ಈಗಲೂ ಮೇಂಟೈನ್ ಮಾಡಿದ್ದಾರೆ. ದೇವಸ್ಥಾನದಲ್ಲಿ 11 ಸ್ಟೆಪ್ಗಳಿವೆ. 11 ಸ್ಟೆಪ್ಗಳೇನೆಂದರೆ ಕೆಳಗಡೆ ಆನೆ, ಆನೆ ಅಂದರೆ ಭಾರ ಹೊರೋದು ಆನೆ, ಆನೆ ಅಂತ ಆನೆ ಫಸ್ಟು, ಆಮೇಲೆ ಸಿಂಹ, ಕುದುರೆ, ಕ್ಷೀರಸಾಗರ, ಮಕರ. ಅಂದರೆ ಮಕರ ಅಂದರೆ 7 ಪ್ರಾಣಿಗಳ ಮುಖಗಳನ್ನು ಹೋಲುವುದಕ್ಕೆ ಮಕರ ಅಂತಾರೆ. ಆ ವಿಡಿಯೋನು ಇಲ್ಲಿ ಇದು ಅಪ್ಲೋಡ್ ಮಾಡಿದ್ದು ನೋಡಿ. ಮತ್ತು ಒಳಗಡೆ ಬಂದರೆ 84 ವಿಗ್ರಹಗಳಿದೆ. 84 ವಿಗ್ರಹಗಳು ಅಂದರೆ ಈ ಭರತನಾಟ್ಯ ಮಾಡ್ತಿದ್ರಲ್ಲ ಅವರ 84 ವಿಗ್ರಹಗಳಿದ್ದು. ಆದರೆ ಇವಾಗ ಅದರಲ್ಲಿ ಬರೀ ಇರೋದು 14 ಮಾತ್ರ. ಇನ್ನು ಉಳಿದಿದ್ನೆಲ್ಲನೂ ಅವರೆಲ್ಲ ಮಲ್ಲಿಕಾಫರು ಎಲ್ಲ ಅವ್ರ ದೇಶಗಳಿಗೆ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಇವಾಗ ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ. ಅಲ್ಲಿ ಹೋದರೆ ಸಿಗುತ್ತೆ ನೋಡಿ. ಎಲ್ಲ ಯಾವ ರೀತಿ ತುಂಬ ತುಂಬ ಎಲ್ಲ ಹಾಳು ಮಾಡಿದ್ದಾರೆ. ಮತ್ತು ಈ ದೇವಸ್ಥಾನದಲ್ಲಿ ಗಣೇಶನ ವಿಗ್ರಹಗಳಿವೆ, ಬ್ರಹ್ಮ ವಿಷ್ಣು ಮಹೇಶ್ವರನ ವಿಗ್ರಹಗಳಿವೆ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ವಿಗ್ರಹಗಳಿವೆ, ಪಾರ್ವತಿ ದೇವಿ ಇದೆ, ಅದು ಆಲ್ಮೋಸ್ಟ್ ಕಾಳಿ ವಿಗ್ರಹಗಳು, ಎಲ್ಲ ರೀತಿಯ ದೇವರುಗಳ ವಿಗ್ರಹಗಳಿವೆ. ಎಲ್ಲ ರೀತಿಯ ಮನುಷ್ಯನಿಗೆ ಹೋಲುವ ಅನುಕೂಲವಾಗುವ ನೀತಿ ಪಾಠಗಳ ವಿಗ್ರಹಗಳು ಕೂಡ ಇಲ್ಲಿ ಕೆತ್ತನೆ ಆಗಿದೆ. ಇಲ್ಲಿ ಟೋಟಲ್ 242 ಹೇರ್ ಸ್ಟೈಲ್ಗಳು, ಅಂದರೆ ನಾವು ಈ ಹೇರ್ ಸ್ಟೈಲ್ ಮಾಡ್ತೀವಿ ಅದು 242 ಹೇರ್ ಸ್ಟೈಲ್ಗಳು ಇಲ್ಲಿ ಇದೆ. ಮತ್ತು ಮಹಾಭಾರತದ ಬಗ್ಗೆ ಉಲ್ಲೇಖವಿದೆ, ಚಕ್ರವ್ಯೂಹದ ಬಗ್ಗೆ, ಅಭಿಮನ್ಯು, ದ್ರೋಣಾಚಾರ್ಯ ಎಲ್ಲರ ಬಗ್ಗೆಯೂ ಇಲ್ಲಿ ಉಲ್ಲೇಖಗಳು ತುಂಬ ಇದೆ. ಈ ದೇವಸ್ಥಾನದ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ದಯವಿಟ್ಟು ಈ ದೇವಸ್ಥಾನಕ್ಕೆ ಯಾರು ನೋಡಿಲ್ಲ, ಒಮ್ಮೆ ಹೋಗಿ ನೋಡಿ. ದೇವಸ್ಥಾನ ಲಾಕ್ ಸಿಸ್ಟಮ್, ಒಂದೊಂದು ಕಲ್ಲಿಗೆ ಒಂದೊಂದು ಲಾಕ್ ಸಿಸ್ಟಮ್ ಮಾಡಿಬಿಟ್ಟು ಇದು ಬಳಪಿನ ಕಲ್ಲಲ್ಲಿ ಮಾಡಿರೋ ಲಾಕ್ ಸಿಸ್ಟಮ್ ಇದೆ. ಇದು ಒಂದು ಈ ದೇವಸ್ಥಾನದ ಒಂದು ಕಿರು ಪರಿಚಯ. ನನ್ನಿಂದ ಏನಾದರೂ ತಪ್ಪಾಗಿದ್ದರೆ, ಇದರ ಮಾಹಿತಿ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ಎಲ್ಲರೂ ಪ್ರೋತ್ಸಾಹಿಸಿ, ಆಶೀರ್ವದಿಸಿ.